ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಜುಕೇಷ್ನಲ್ ಅಪ್ಡೇಟ್ಸ್ಗಳು ಈ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ಇವತ್ತು ನಾವು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಬಂದು how to present the answers in board examination. ನೋಡಿ, ಯಾವುದೇ ಒಂದು ಬೋರ್ಡ್ ಎಕ್ಸಾಮಿನೇಷನ್ನಲ್ಲಿ ಒಳ್ಳೆ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡಬೇಕು ಅಂತಂದರೆ ಆನ್ಸರ್ಸ್ನ ಪ್ರೆಸೆಂಟ್ ಮಾಡೋದು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸಾಮ್ಗೆ ನೀವು ಕಲಿಯೋದು ಮತ್ತು ಪ್ರಿಪೇರ್ ಆಗೋದು ಒಂದು ಫೇಸ್ ಆಯಿತು ಅನ್ನೋದಾದರೆ, ನೀವು ಆನ್ಸರ್ಸ್ನ ಎಕ್ಸಾಮ್ನಲ್ಲಿ ಹೇಗೆ ಪ್ರೆಸೆಂಟ್ ಮಾಡ್ತೀರಾ, ಇದು ಇನ್ನೊಂದು ಫೇಸ್ ಆಗುತ್ತೆ. ಈ ಸೆಕೆಂಡ್ ಫೇಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದರೂ ಫಸ್ಟ್ ಫೇಸ್ನ ಚೆನ್ನಾಗಿ ಮಾಡಿ ಸೆಕೆಂಡ್ ಫೇಸ್ ಅಂದರೆ ಆನ್ಸರ್ನ ಪ್ರೆಸೆಂಟ್ ಮಾಡಲಿಕ್ಕೆ ಏನಾದರೂ ಬರಲಿಲ್ಲ ಅನ್ನೋದಾದರೆ ರಿಸಲ್ಟು ಸಹ ಚೆನ್ನಾಗಿ ಬರಲ್ಲ. ಅದಕ್ಕೆ ಈ ವಿಡಿಯೋದಲ್ಲಿ ಆನ್ಸರ್ಸ್ನ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋದರ ಒಂದಷ್ಟು ಪಾಯಿಂಟ್ಸ್ಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಈ ಪಾಯಿಂಟ್ಸ್ಗಳನ್ನೆಲ್ಲನೂ ಸಹ ನೀವು ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಎಕ್ಸಾಮಿನೇಷನಲ್ಲಿ ಆನ್ಸರ್ಸ್ನ ಪ್ರೆಸೆಂಟ್ ಮಾಡಿ. ನೋಡಿ, first point, read and understand the question paper carefully. ನಿಮಗೆ ಕ್ವಶನ್ ಪೇಪರ್ ಕೊಟ್ಟಾಗ ನೀವು ಮಾಡಬೇಕಾಗಿರೋಂಥ ಮೊದಲನೇ ಕೆಲಸ, ಫಸ್ಟು ಕ್ವಶನ್ ಪೇಪರ್ನ ನೀಟಾಗಿ ಓದಿ ಅದನ್ನು ಕ್ವಶನ್ಸ್ನ ಅರ್ಥ ಮಾಡ್ಕೊಳ್ಳಿ. ಕ್ವಶನ್ಸ್ ಯಾವ ಥರ ಬಂದಿದೆ, ನಾನು ಓದ್ತಿರೋ ಕ್ವಶನ್ಸು ಈ ಕ್ವಶನ್ ಪೇಪರಲ್ಲಿ ಬಂದಿದೆಯಾ, ಮತ್ತು ಕ್ವಶನ್ಸ್ನ ಸಿಂಪ್ಲಿಫೈ ಮಾಡ್ಕೊಳ್ಳಿ. ಒಂದಷ್ಟು ಟ್ವಿಸ್ಟ್ ಬಂದಿರುತ್ತೆ, ಸ್ವಲ್ಪ ಕಾಂಪ್ಲೆಕ್ಸಾಗಿ ಕ್ವಶನ್ಸ್ನ ಕೇಳಿರ್ತಾರೆ. ಆ ಕ್ವಶನ್ಗೆ ನೀವು ಆನ್ಸರ್ಸು ಇದೇನಾ ಅನ್ನೋದನ್ನ ಮ್ಯಾಚ್ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆನ್ಸರ್ಸ್ನ ಪ್ರೆಸೆಂಟ್ ಮಾಡೋಕ್ಕೆ. ನೀವು ಯಾವುದೋ ಕ್ವಶನ್ಗೆ ಯಾವುದೇ ಆನ್ಸರ್ನ ತಿಳ್ಕೊಂಡ್ರೆ ಅಲ್ಲಿ ಮಾರ್ಕ್ಸ್ ಬರಲ್ಲ ನಿಮಗೆ. ಬೋರ್ಡ್ ಎಕ್ಸಾಮಿನೇಷನಲ್ಲಿ ಎಸ್ಪೆಷಲಿ ನೀವು ಕ್ವಶನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. Next, select the questions wisely. ಅಂದರೆ ಕ್ವಶನ್ ಪೇಪರಲ್ಲಿ ನಿಮಗೆ ಯಾವ ಕ್ವಶನ್ಸು ಫಸ್ಟು ತುಂಬ ಚೆನ್ನಾಗಿ ಗೊತ್ತಿರುತ್ತೋ ಪ್ರಿಯಾರಿಟೈಸ್ ಮಾಡ್ಕೊಳ್ಳಿ. ಆ ಕ್ವಶನ್ಸನ್ನು ಫಸ್ಟು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಮೀನ್ಸ್ ನಿಮ್ಗೆ ಯಾವುದೋ ಒಂದು ಕ್ವಶನ್ ಫೈವ್ ಮಾರ್ಕ್ಸಲ್ಲಿ ತುಂಬ ಚೆನ್ನಾಗಿ ಕಲ್ತಿರ್ತೀರ, ಅದನ್ನ ಎಲಾಬ್ರೇಟ್ ಮಾಡೋವಂಥ ಕೆಪಾಸಿಟಿ ಇರುತ್ತೆ. ಅಂಥ ಕ್ವಶನ್ಸ್ನ ನೀವು ಫಸ್ಟು ಪ್ರೆಸೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ನಿಮಗೆ ಯಾವುದು ಪರ್ಫೆಕ್ಟಾಗಿ ಆನ್ಸರ್ಸ್ ಬರುತ್ತೆ ಅನ್ನೋದರ ಬೇಸಿಸ್ ಮೇಲೆ ನೀವು ಕ್ವಶನ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಯಾವ ಮೇನಾದರೂ ಪರವಾಗಿಲ್ಲ, ಟೂ ಮಾರ್ಕ್ಸ್ ಆಗಿರ್ಬೋದು, ತ್ರೀ ಮಾರ್ಕ್ಸ್ ಆಗಿರ್ಬೋದು, ನಿಮ್ಗೆ ಯಾವುದು ಫಸ್ಟು ಚೆನ್ನಾಗಿ ಬರುತ್ತೆ, ಒಂದೊಂದೇ ಕ್ವಶನ್ ಆದರೂ ಪರವಾಗಿಲ್ಲ, ಸೆಲೆಕ್ಟ್ ಮಾಡಿಕೊಂಡು ಕ್ವಶನ್ ನಂಬರ್ನ ಕರೆಕ್ಟಾಗಿ ಹಾಕ್ಕೊಂಡು ಆನ್ಸರ್ನ ಪ್ರೆಸೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಮೂರನೇ point, write the answers in points as per the subjects. ನೋಡಿ, ಒಂದಷ್ಟು ಸಬ್ಜೆಕ್ಟ್ಸ್ಗಳಿಗೆ ನೀವು ಆನ್ಸರ್ಸ್ನ ಪಾಯಿಂಟ್ಸಲ್ಲಿ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಇನ್ನೊಂದಷ್ಟು ಸಬ್ಜೆಕ್ಟ್ಸ್ಗಳಿಗೆ ನೀವು ಪ್ಯಾರಾಗ್ರಾಫಲ್ಲಿ ನೀವು ಪ್ರೆಸೆಂಟ್ ಮಾಡಬೇಕಾಗತ್ತೆ. ಯೂಶ್ವಲಿ ಲ್ಯಾಂಗ್ವೇಜಸ್ಗೆಲ್ಲ ನೀವು ಪ್ಯಾರಾಗ್ರಾಫಲ್ಲಿ ಆನ್ಸರ್ಸ್ನ ಪ್ರೆಸೆಂಟ್ ಮಾಡೋದನ್ನ ಕಲ್ತ್ಕೊಳ್ಳಿ. When it comes to science, mathematics ಎಲ್ಲ ನೀವು ಸ್ಟೆಪ್ಸ್ ವೈಸು ನೀವು ಸಾಲ್ವ್ ಮಾಡ್ತಾ ಹೋಗಿ. ಸೈನ್ಸು ಮತ್ತು ಬಯಾಲಜಿ ಏನೇ ಒಂದು ಆಗಿರ್ಬೋದು, ಪಾಯಿಂಟ್ಸಲ್ಲಿ ನೀವು ಬರ್ಕೊಂಡು ಹೋಗಿ ಆನ್ಸರ್ಸ್ನ. ಇದರಿಂದ ಏನಾಗುತ್ತೆ, ನೀವು ಏನು ಫ್ಯಾಕ್ಟ್ಸ್ನ ನೀವು ಹೇಳಬೇಕು ಅಂತ ಹೊರಟಿದ್ದೀರಾ ಅದು ಡೈರೆಕ್ಟು ಇವ್ಯಾಲ್ಯೂಯೇಟರ್ಸ್ಗೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಈಸಿಯಾಗಿ ಮಾರ್ಕ್ಸ್ ಕೊಡ್ತಾರೆ. ನೀವು ಲ್ಯಾಂಗ್ವೇಜಸಲ್ಲಿ ಮಾತ್ರ ಪ್ಯಾರಾಗ್ರಾಫಲ್ಲಿ ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ಉಳಿದಂತೆ ಎಲ್ಲ ಸಬ್ಜೆಕ್ಟ್ಸ್ಗಳನ್ನ ನೀವು ಪಾಯಿಂಟ್ಸಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ. ಸೊ ಆನ್ಸರ್ಸ್ ಬರೀಬೇಕಾದ್ರೆ ಯಾವುದೇ ರೀತಿ ಕನ್ಫ್ಯೂಷನ್ಸು ಆಗಲ್ಲ.
ನೆಕ್ಸ್ಟ್ ನಾಲ್ಕನೇ point, leave enough space after writing the answers and mention the question numbers properly. ನೋಡಿ, ನೀವು ಪ್ರತಿಯೊಂದು ಕ್ವಶನ್ಗೆ ಆನ್ಸರ್ ಬರೆದಾದ್ಮೇಲೆ ನೀವು ಒಂದು ಎರಡರಿಂದ ಮೂರು ಲೈನ್ ಬಿಟ್ಟು ನೆಕ್ಸ್ಟ್ ಕ್ವಶನ್ನ ಪ್ರಾರಂಭಿಸೋದು ತುಂಬ ಉತ್ತಮ. ಏಕೆಂದರೆ ಪ್ರೆಸೆಂಟೇಷನ್ ಚೆನ್ನಾಗಿ ಕಾಣುತ್ತೆ. ಒಂದು ಸ್ಪೇಸ್ ಬಿಟ್ಟಿದ್ದೀರಾ ಅಂತ ಅಂತ ಅಂದರೆ ವ್ಯಾಲ್ಯೂವೇಟರ್ಸ್ಗೆ ಗೊತ್ತಾಗುತ್ತೆ ನೀವು ಆ ಕ್ವಶನ್ಗೆ ಆನ್ಸರ್ ಮಾಡೋದನ್ನ ಎಂಡ್ ಮಾಡಿದ್ದೀರಾ ಮತ್ತು ಇನ್ನೇನು ಸಹ ಆನ್ಸರ್ಸ್ ಬರೀತಿಲ್ಲ ಅಂತ. ಸೊ ಸ್ಪೇಸ್ ಬಿಡೋದ್ರಿಂದ ನಿಮಗೆ ಒಂದು ಒಳ್ಳೆ ಪ್ರೆಸೆಂಟೇಷನ್ ಲುಕ್ಕು ಪೇಪರಲ್ಲಿ ಕಾಣುತ್ತೆ. ಸೊ ಏನೂ ಸಹ ಕ್ವಶನ್ಸಲ್ಲಿ ಕನ್ಫ್ಯೂಷನ್ಸ್ ಆಗಲ್ಲ. And most important, mention the question numbers properly. ನೋಡಿ, ನೀವು ಏನೇ ಆನ್ಸರ್ಸು ಎಷ್ಟೇ ಕ್ಲಿಯರಾಗಿ ಬರ್ದಿತ್ತು ಅಂತಂದರೂ ಸಹ ಕ್ವಶನ್ ಪೇಪರ್ ಇರುವಂತಹ ಕ್ವಶನ್ ನಂಬರ್ನ ಪ್ರಾಪರಾಗಿ ಮೆನ್ಷನ್ ಮಾಡಲೇಬೇಕು. ಇದು ಮೇಯ್ನ್ ರೂಲ್ಸು, ಎವ್ಯಾಲ್ಯೂಟರ್ಸು ಇದನ್ನೇ ಫಾಲೋ ಮಾಡೋದು. ನೀವೇನಾದರೂ ಔಟ್ ಆಫ್ ಔಟ್ ತೆಗಿಬೇಕು ಅಂತ ಇತ್ತು ಅಂದರೆ ನೀವು ಕ್ವಶನ್ ನಂಬರ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿರಲೇಬೇಕಾಗುತ್ತೆ. ನೀವೇನು ಕ್ವಶನ್ ನಂಬರ್ ಹಾಕಿರ್ತೀರಾ ಆ ಕ್ವಶನ್ಗೆ ಆನ್ಸರ್ ಮಾತ್ರ ಮ್ಯಾಚ್ ಮಾಡಿ ನಿಮಗೆ ವ್ಯಾಲ್ಯೂವೇಟರ್ಸು ವ್ಯಾಲ್ಯೂವೇಟ್ ಮಾಡ್ತಾರೆ. ಸೊ ಕ್ವಶನ್ ನಂಬರ್ನ ಕರೆಕ್ಟಾಗಿ ಹಾಕಿ, ಯಾವುದೇ ರೀತಿ ಸಹ ಕನ್ಫ್ಯೂಷನ್ಸ್ ಮಾಡ್ಕೋಬೇಡಿ. ಈ ಸ್ಟೆಪ್ಪು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಐದನೇ point, structure your answer booklet with proper format. ನೋಡಿ, ಈಗ ಆಲ್ರೆಡಿ ಹೇಳಿರೋ ಹಾಗೆ ನಿಮ್ಮ ಆನ್ಸರ್ ಬುಕ್ಲೆಟಲ್ಲಿ ನೀವು ಯಾವ ಥರ ಪ್ರೆಸೆಂಟ್ ಮಾಡ್ತಿದ್ದೀರಾ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನೀವೇನಾದ್ರು ಔಟ್ ಆಫ್ ಔಟ್ ತೆಗಿಬೇಕು ಅಂತ ಇದ್ರಿ ಅಂದರೆ ನೀವು ಪ್ರೆಸೆಂಟೇಷನ್ ಲುಕ್ಕು ಮತ್ತು ಫಾರ್ಮೆಟ್ ಕರೆಕ್ಟಾಗಿ ಇರಬೇಕಾಗತ್ತೆ. ನೀವು ಎಲ್ಲ ಚೆನ್ನಾಗಿ ಗೊತ್ತು ನಿಮಗೆ, ಫಸ್ಟ್ ಮೇನಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದರೆ ನೀವು ಕರೆಕ್ಟಾಗಿ ನೀವು ಬರ್ಕೊಂಡು ಬರಬೇಕಾಗತ್ತೆ. ಕ್ವಶನ್ ನಂಬರ್ ಆಗಿರ್ಬೋದು, ಆನ್ಸರ್ಸ್ ಆಗಿರ್ಬೋದು, ಮತ್ತು ಏನೇ ಒಂದು ಅಡಿಷ್ನಲಾಗಿ ನೀವು ತಿಳಿಸ್ಬೇಕು ಅಂತ ಇದ್ದರೂ ಸಹ ಕರೆಕ್ಟಾಗಿ ನೀವು ಒಂದು ಫಾರ್ಮೆಟಲ್ಲಿ ಮಾಡ್ಕೊಂಬರ್ಬೇಕಾಗತ್ತೆ. ಸೊ ನೀವೇನಾದ್ರು ಸೆಕೆಂಡ್ ಮೈನ್ ಆನ್ಸರ್ ಬರೆದ್ಬಿಟ್ಟು ಫಾರ್ ಎಕ್ಸಾಂಪಲ್ ತರ್ಡ್ ಮೇನ್ಗೆ ಇಮಿಡಿಯೇಟ್ ಹೋಗಿ ತಿರ್ಗಾ ತರ್ಡ್ ಮೇನಲ್ಲಿರುವಂಥ ಆನ್ಸರ್ಸ್ನ ತೊಗೊಂಬಂದು ತಿರ್ಗಾ ಫಸ್ಟ್ ಮೇನ್ಗೆ ಬರ್ತು ಅಂತಂದರೆ ಸೊ ಅಲ್ಲಿ ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿ ಆದಷ್ಟು ಫಸ್ಟ್ ಮೇನ್ ಇದನ್ನೇ ಸ್ಟಾರ್ಟ್ ಮಾಡಿ ನೀವು ಯಾರಾದರೂ ಔಟ್ ಆಫ್ ಔಟ್ ತೆಗಿಬೇಕು ಅಂತ ಪ್ಲ್ಯಾನ್ ಮಾಡಿದರೆ. ಆರನೇ ಪಾಯಿಂಟ್ ಬಂದು use diagrams, formulas, scientific notations for better understanding. ನೋಡಿ, ನೀವು ಏನೇ ರೀತಿ ಆನ್ಸರ್ಸ್ನ ಎಕ್ಸ್ಪ್ರೆಸ್ ಮಾಡೋದಿದ್ರೂ ಸಹ ನೀವು ಡಯಾಗ್ರಾಮ್ಸ್ ಆಗಿರ್ಬೋದು, ಫಾರ್ಮುಲಾಸು, ಸೈಂಟಿಫಿಕ್ ನೊಟೇಷನ್ಸು, ನೀವು ಓನಾಗಿ ಎಕ್ಸಾಂಪಲ್ ಕೊಡೋದು, ಇವೆಲ್ಲ ಸಹ ಮ್ಯಾಟರ್ ಆಗುತ್ತೆ. ನೀವು ಅವರು ಒಂದು ಎಫೆಕ್ಟಿವ್ ಆಗಿ ನಿಮ್ಗೆ ಮಾರ್ಕ್ಸ್ನ ಕೊಡಬೇಕು, ಅಲೋಕೇಟ್ ಮಾಡಬೇಕು ಅಂತಂದರೆ ನೀವು ಇವೆಲ್ಲನೂ ಸಹ ಯೂಸ್ ಮಾಡಬೇಕಾಗತ್ತೆ. ಈಗ ಮ್ಯಾಥಮೆಟಿಕ್ಸಲ್ಲಿ ನೀವು ಏನೇ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ ಅಂತ ಅಂದರೂ ಸಹ ಫಸ್ಟು ನೀವು ಫಾರ್ಮುಲಾನ ಹಾಕ್ಬಿಟ್ಟು ಆ ಫಾರ್ಮುಲಾ ಏನನ್ನು ಡಿಫೈನ್ ಮಾಡುತ್ತೆ, ಮತ್ತು ಸಬ್ಸ್ಟಿಟ್ಯೂಟ್ ಮಾಡೋದು ಹೇಗೆ, ಮತ್ತು ಅದನ್ನ ಎಕ್ಸ್ಪ್ಯಾನ್ಷನ್ ಮಾಡೋದು ಹೇಗೆ, ಇವೆಲ್ಲ ಅಂತ ಸ್ಟೆಪ್ ವೈಸ್ ನೀವು ಮಾಡ್ಕೊಂಬರ್ಬೇಕಾಗತ್ತೆ. ನೀವು ಸೈನ್ಸೆಲ್ಲ ಏನೇ ಫಿಸಿಕ್ಸ್ ಆಗಿದ್ರೂ ಸಹ ಸೈಂಟಿಫಿಕ್ ನೊಟೇಷನ್ಸ್ನ ಮೆನ್ಷನ್ ಮಾಡೋದಾಗಿರ್ಬೋದು, ಡಯಾಗ್ರಾಮ್ಸು ನೀವು ಬಯಾಲಜಿ ಸಬ್ಜೆಕ್ಟ್ಸಲ್ಲಿ ನೀವು ಬಿಡಬೇಕಾದ್ರೆ ನೀಟಾಗಿ ಒಂದು ಪ್ರೆಸೆಂಟೇಷನ್ ಮಾಡಬೇಕಾಗತ್ತೆ, ನೀವು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ. ಲೇಬ್ಲಿಂಗು ಸಹ ಒಂದು ಎರಡು ಕೇಳಿತ್ತು ಅಂತಂದರೆ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಿತ್ತು ಅಂತ ನೀವು ಎಕ್ಸ್ಪ್ರೆಸ್ ಮಾಡಿ ನೀಟಾಗಿ ಡಯಾಗ್ರಾಮ್ನ ಬಿಡಿ. ಒಂದೊಂದು ಕಡೆ ನೀವು ಡಯಾಗ್ರಾಮ್ ಕೇಳಿಲ್ಲ ಅಂತ ಅಂದರೂ ಸಹ ನೀವು ಡಯಾಗ್ರಾಮ್ನ ಬರೀರಿ, ಯಾಕೆ ಅಂತಂದರೆ ನಿಮಗೆ ಮಾರ್ಕ್ಸ್ ಸ್ವಲ್ಪ ಕೊಡುವಂಥ ಚಾನ್ಸಸ್ ಇರುತ್ತೆ. ಡಯಾಗ್ರಾಮ್ನ ಬರೆದು ನೀವು ಎಕ್ಸ್ಪ್ಲೈನ್ ಮಾಡಿ ಸಪೋರ್ಟಿವ್ ಆಗಿರುತ್ತೆ. ನೀವು ಏನು ಆನ್ಸರ್ನ ಪ್ರೆಸೆಂಟ್ ಮಾಡ್ತಾಯಿದ್ದೀರಾ ಆ ಡಯಾಗ್ರಾಮು ಅದಕ್ಕೆ ಸಪೋರ್ಟಿವ್ ಆಗಿರುತ್ತೆ. ಸೊ ಮಾರ್ಕ್ಸು ಸಹ ಚೆನ್ನಾಗಿ ಕೊಡ್ತಾರೆ, ಇಂಪ್ರೆಸಿವ್ ಆಗಿ ಸಹ ಕಾಣುತ್ತೆ ನಿಮಗೆ ಬುಕ್ಲೆಟಲ್ಲಿ.
ನೋಡಿ, ಏಳನೇ point, keep answer sheet neat. ನಿಮ್ಮ ಒಂದು ಬುಕ್ಲೆಟಲ್ಲಿ ನೀವು ಯಾವ ರೀತಿ ಹ್ಯಾಂಡ್ ರೈಟಿಂಗ್ ಬರೀತೀರಾ, ಹ್ಯಾಂಡ್ ರೈಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಹ್ಯಾಂಡ್ ರೈಟಿಂಗು ವ್ಯಾಲ್ಯೂವೇಟರ್ಸ್ಗೆ ಅರ್ಥ ಆಗೋ ರೀತಿ ಸಿಂಪಲ್ ಆಗಿರಬೇಕು. ನಿಮ್ಮ ಹ್ಯಾಂಡ್ ರೈಟಿಂಗು ಚೆನ್ನಾಗಿಲ್ಲ ಅಂತಂದರೂ ಸಹ ನೀವು ಎಕ್ಸಾಮ್ ಬುಕ್ಲೆಟಲ್ಲಿ ಆನ್ಸರ್ ಶೀಟಲ್ಲಿ ನೀವು ನೀಟಾಗಿ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಜಸ್ಟ್ ಒಂದು ಬುಕ್ಲೆಟಲ್ಲಿ ನೀಟಾಗಿ ಬರೆಯೋಂಗೆ ಸಹ ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆ ಇದು ಇಂಪ್ರೆಸಿವ್ ಆಗಿರುತ್ತೆ, ನಿಮ್ಮ ಆನ್ಸರು ಅರ್ಥ ಆಗೋ ರೀತಿ ಇರಬೇಕಾಗತ್ತೆ. ಮತ್ತು ಕಾಟ್ ಮಾಡೋದಾಗಿರ್ಬೋದು, ಚಿಟ್ ಮಾಡೋದಾಗಿರ್ಬೋದು, ಇವೆಲ್ಲ ಸಹ ಮಾಡಬೇಡಿ. ನಿಮ್ಗೆ ಏನಾದ್ರು ಆನ್ಸರು ರಾಂಗ್ ಆಯಿತು ಅಂದರೆ ಜಸ್ಟ್ ಒಂದು ಕಾಟ್ ಮಾಡಿ, ಅದ್ರ ಮೇಲೆ ಏನೂ ಸಹ ಮ್ಯಾಶಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದೊಂಥರ ಚೆನ್ನಾಗಿ ಕಾಣಲ್ಲ. ಯಾರು ಔಟ್ ಆಫ್ ಔಟು ತುಂಬ ಚೆನ್ನಾಗಿ ಸ್ಕೋರ್ ಮಾಡಬೇಕು ಅಂತಂದರೆ ನೀವು ಈ ಥರ ಎಲ್ಲ ಮಾಡಬಾರ್ದು. ಜಸ್ಟ್ ಅಂಡರ್ಲೈನ್ ಮಾಡುತ್ತು ಅಂತಂದರೆ that is understood, ನೀವು ಅದು ಆನ್ಸರ್ನ ಕಾಟ್ ಮಾಡಿದ್ದೀರಾ ಅಂತ. ಸೊ ಅದನ್ನು ಬಿಟ್ಟು ನೀವೇನೇ ರೀತಿ ಸಹ ಚಿತ್ತೆಲ್ಲ ಮಾಡಬೇಡಿ. ನೀಟಾಗಿ ಆನ್ಸರ್ ಶೀಟ್ನ ಕೊನೆವರೆಗೂ ಮೇಂಟೈನ್ ಮಾಡ್ಕೊಂಬನ್ನಿ. ಹಾಗೆ ನಿಮ್ಮ ಆನ್ಸರ್ಸ್ ಎಲ್ಲ ಮುಗೀತು ಅಂತ ಅನ್ಸ ಅಂತ ಅಂದರೆ ನೀವು ಒಂದು ಲೈನ್ ಹಾಕೊಂಬನ್ನಿ. ಎಲ್ಲ ಕ್ವಶನ್ಗೆ ಆನ್ಸರ್ ಆದಮೇಲೆ ಸ್ಪೇಸ್ ಬಿಟ್ಟಿರ್ತೀರಲ್ಲ, ಅಂಡರ್ಲೈನ್ ಮಾಡ್ಕೊಂಬನ್ನಿ. ಸೊ ಇದು ಸ್ವಲ್ಪ ಲುಕ್ಕಾಗಿ ಕಾಣುತ್ತೆ ನಿಮ್ಮ ಆನ್ಸರ್ ಬುಕ್ಲೆಟು. ನೆಕ್ಸ್ಟು ಎಂಟನೇ point, understand the weightage of the question and write the answers. ನೋಡಿ, ಯಾವುದೇ ಒಂದು ಕ್ವಶನ್ಸ್ನ ನೀವು ಸೆಲೆಕ್ಟ್ ಮಾಡಿದರೂ ಸಹ ಕ್ವಶನ್ಗೆ ಇರುವಂಥ ವೆಯ್ಟೇಜ್ನ ಚೆಕ್ ಮಾಡ್ಕೊಳ್ಳಿ. ಫೈವ್ ಮಾರ್ಕ್ಸ್ಗೆ ಎಷ್ಟು ನೀವು ಎಲಬರೇಟಾಗಿ ಆನ್ಸರ್ ಬರೀಬೇಕು, ಎಷ್ಟು ಪೇಜ್ ಬರೀಬೇಕು ಅನ್ನೋದು ಆಲ್ರೆಡಿ ಈಗ ನಿಮ್ಮ ಟೀಚರ್ಸ್ಗಳು ನಿಮಗೆ ಗೈಡ್ ಮಾಡಿರ್ತಾರೆ. ಫೈವ್ ಮಾರ್ಕ್ಸ್ಗೆ ಎಷ್ಟು ಪೇಜ್ ಬರೀಬೇಕು, ಟೂ ಮಾರ್ಕ್ಸ್ಗೆ ಎಷ್ಟು ಪೇಜ್ ಬರೀಬೇಕು, ಒನ್ ಮಾರ್ಕ್ಸ್ಗೆ ಯಾವ ರೀತಿ ಶಾರ್ಟಾಗಿ ಆನ್ಸರ್ ಬರೀಬೇಕು ಒನ್ ವರ್ಡಲ್ಲಿ, ಇವೆಲ್ಲನೂ ಸಹ ಮೈಂಡಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಟೂ ಮಾರ್ಕ್ಸ್ಗೆ ಅರ್ಧ ಪೇಜು ಒಂದು ಪೇಜ್ ಬರೆದ್ರೆ ನೋ ಯೂಸು, ಅದಕ್ಕೆ ಓವರ್ ರೈಟನ್ ಅಂತ ಅಂದ್ಬಿಟ್ಟು ಮಾರ್ಕ್ಸ್ ನಿಮ್ಗೆ ಕಟ್ ಮಾಡ್ತಾರೆ. ಫೈವ್ ಮಾರ್ಕ್ಸ್ಗೆ ನೀವು ಅರ್ಧ ಪೇಜ್ ಬರೆದ್ರೆ ನೋ ಯೂಸು. ಫೈವ್ ಮಾರ್ಕ್ಸ್ಗೆ ಯಾವ ರೀತಿ ಫ್ಯಾಕ್ಟ್ಸು ನೀವು ಕಾನ್ಸೆಪ್ಟನ್ನ ತರಬೇಕು ಅದೇ ರೀತಿ ತರಬೇಕು, ಇವೆಲ್ಲನೂ ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಮಗೆ ಫೈವ್ ಮಾರ್ಕ್ಸ್ಗೆ ಇಷ್ಟು ಪೇಜ್ ಅಂತ ಬರಿಬೇಕಾಗಿರುತ್ತೆ, ಅಷ್ಟು ಪೇಜ್ನ ಕವರಪ್ ಮಾಡ್ಕೊಳ್ಳಿ. ಟೂ ಮಾರ್ಕ್ಸ್ಗೆ ನೀವು ಎಷ್ಟು ಬರಿಬೇಕು ಅಷ್ಟನ್ನೇ ಶಾರ್ಟಾಗಿ ಆನ್ಸರ್ ಬರೀರಿ. ನಿಮಗೆ ಟೂ ಮಾರ್ಕ್ಸ್ಗೆ ಏನಾದ್ರು ತುಂಬ ಆನ್ಸರ್ ಚೆನ್ನಾಗಿ ಗೊತ್ತು ಅಂದ್ಬಿಟ್ಟು ತುಂಬ ಏನಾದ್ರು ಬರ್ಕೊಂಡು ಹೋಗಿತ್ತು ಅಂತಂದರೆ ನಿಮಗೆ ಟೈಮ್ ಶಾರ್ಟೇಜ್ ಆಗುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ಒಂಬತ್ತನೇ point, highlight key terms, years, formulas, expressions. ನೋಡಿ, ನೀವು ಏನೇ ರೀತಿ ಆನ್ಸರ್ಸ್ ಬರೆದ್ರೂ ಸಹ ಆನ್ಸರ್ಲ್ಲಿ ಹೈಲೈಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಸೋಷಲ್ ಸೈನ್ಸಲ್ಲಿ ಇಯರ್ಸು ಒಂದು ಡೇಟ್ ಆಫ್ ಬರ್ತ್ ಬರೀತೀರ ಅಂದರೆ ಒಂದು ಅಂಡರ್ಲೈನ್ ಮಾಡಿ. ಸೊ ಇದು ನಿಮಗೆ ಡೈರೆಕ್ಟಾಗಿ ವ್ಯಾಲ್ಯೂಟರ್ಸ್ಗೆ ಗೊತ್ತಾಗುತ್ತೆ ನಿಮ್ಮ ಆನ್ಸರ್ಸು ಓ ಕರೆಕ್ಟಾಗಿದೆ ಅಂತ. ಒಂದು ಫಾರ್ಮುಲಾ ಬರೆದ್ರೂ ಸಹ ಒಂದು ಬಾಕ್ಸ್ ಹಾಕಿ ಆ ಫಾರ್ಮುಲಾಸಲ್ಲಿ, ಸೊ ಹೈಲೈಟಾಗಿ ಕಾಣುತ್ತೆ. ನಿಮ್ಮ ಫಾರ್ಮುಲಾಸ್ ಏನಾದ್ರು ಕರೆಕ್ಟ್ ಇತ್ತು ಅಂತಂದರೆ ಸೊ ಅಲ್ಲಿಗೆ ನಿಮಗೆ ಮಾರ್ಕ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆಗ ನಿಮ್ಮ ಒಂದು ಡಿರೈವ್ ಮಾಡಿರೋಂಥದ್ದು ಏನೂ ಸಹ ಅವ್ರು ಅಷ್ಟು ನೋಡೋಕ್ಕೆ ಹೋಗಲ್ಲ. ಮತ್ತು ಎಕ್ಸ್ಪ್ರೆಷನ್ಸ್ನ ನೀಟಾಗಿ ಬರೀರಿ. ಎಕ್ಸ್ಪ್ರೆಷನ್ಸ್ ಏನು ಅದರದ್ದು ಟರ್ಮ್ಸು ಅನ್ನೋದನ್ನ ಸಹ ಡಿಫೈನ್ ಮಾಡ್ಕೊಂಡೋಗಿ. ನೀವು ಆನ್ಸರ್ಸ್ನ ಹೈಲೈಟ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ಆನ್ಸರ್ಸ್ ಬುಕ್ಲೆಟಲ್ಲಿ. ಸೊ ಈ ಪಾಯಿಂಟ್ನ ಮರಿಬೇಡಿ. ನೋಡಿ, ಹತ್ತನೇ ಪಾಯಿಂಟು ತುಂಬ important, manage the time properly. ನಿಮಗೆ ಏನು ಒಂದು three hours three and half hours ಕೊಟ್ಟಿರ್ತಾರೋ ಈ ಟೈಮ್ನ ನೀವು ಯಾವ ಥರ ಯುಟಿಲೈಸ್ ಮಾಡ್ಕೋಬೇಕು ಈಗ ಆಲ್ರೆಡಿ ಹೇಳಿದೆ.
ನಿಮಗೆ ಯಾವ ಕ್ವಶನ್ಗೆ ಎಷ್ಟು ವೆಯ್ಟೇಜ್ ಇದೆ ಅಷ್ಟನ್ನು ಮಾತ್ರ ಬರ್ಕೊಂಡು ಹೋದರೆ ನಿಮಗೆ ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಆಗುತ್ತೆ. ನೀವೆಲ್ಲರೂ ಸಹ ಅನಲಾಗ್ ವಾಚ್ನ ವೇರ್ ಮಾಡಿರ್ತೀರ. ನೀವು ಅದನ್ನು ಆಗಾಗ ನೋಡ್ಕೋತಾ ಇರಿ, ಎಷ್ಟು ಟೈಮ್ ಇದೆ ಏನು ಅಂತ. ನೀವೇನಾದ್ರು ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಮಾಡಲಿಲ್ಲ ಅಂತ ಅಂತ ಅಂದರೆ ನಿಮಗೆ ಗೊತ್ತಿರೋ ಕ್ವಶನ್ಸು ಬಿಟ್ಟು ಬರಬೇಕಾಗತ್ತೆ. ಸೊ ಇದನ್ನು ತುಂಬ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. Time management is very important. ನೋಡಿ, ಹನ್ನೊಂದನೇ point, check your answer booklet at least twice. ನೋಡಿ, ನೀವು ಕೊನೆಗೆ ಎಲ್ಲ ರೀತಿ ಪಾಯಿಂಟ್ಸ್ಗಳನ್ನ ಫಾಲೋ ಅಪ್ ಮಾಡಿರ್ತೀರ. ಆನ್ಸರ್ ಬುಕ್ಲೆಟನ್ನು ನೀವು ಕೊನೆಗೆ ಒಂದು ಅಟ್ಲೀಸ್ಟು ಎರಡು ಸಲ ನೀವು ಚೆಕ್ ಮಾಡಬೇಕಾಗತ್ತೆ. ಈ ಚೆಕ್ ಮಾಡಬೇಕಾದ್ರೆ ನೀವು ಮೇಯ್ನಾಗಿ ಏನೇನು ಅಬ್ಸರ್ವ್ ಮಾಡಬೇಕು ಅಂತ ಅಂತ ಅಂದರೆ, ನೋಡಿ, ಮೇಯ್ನಾಗಿ ಕ್ವಶನ್ ನಂಬರು ಕರೆಕ್ಟಾಗಿ ನೀವು ಹಾಕಿದ್ದೀರಾ ಇಲ್ವಾ ಅಂತ ಕ್ವಶನ್ ಪೇಪರ್ಗೆ ಮ್ಯಾಚ್ ಮಾಡ್ಕೊಳ್ಳಿ ನಿಮ್ಮ ಆನ್ಸರ್ ಬುಕ್ಲೆಟ್ಗೆ. ನಂತರ ನೀವು ಎಲ್ಲ ಕ್ವಶನ್ಸು ಅಟೆಂಡ್ ಮಾಡಿದ್ದೀರಾ, ಏನು ಲಿಮಿಟ್ಸ್ ಇರುತ್ತೆ, ಎನಿ ತ್ರೀ ಎನಿ ಫೋರ್ ಕರೆಕ್ಟಾಗಿ ಅಟೆಂಡ್ ಮಾಡಿದ್ದೀರಾ ಅಂತ ನೋಡ್ಕೊಳ್ಳಿ. ಎಲ್ಲನೂ ಅಟೆಂಡ್ ಮಾಡಿದ್ದೀರಾ ಅಂತ ನೋಡಿಕೊಂಡು ನೀವು ಅಂಡರ್ಲೈನ್ ಮಾಡೋದಿದ್ದರೆ ಮಾಡ್ಕೊಳ್ಳಿ, ಯಾಕೆಂದರೆ ಆನ್ಸರ್ ಬರೀಬೇಕಾದ್ರೆ ನೀವು ಮರ್ತಿರ್ತೀರ. ನೋಡಿ, ಇದಾಗಿತ್ತು ಈ ವಿಡಿಯೋದಲ್ಲಿ ನಿಮ್ಮ ಆನ್ಸರ್ಸ್ನ ಆನ್ಸರ್ ಶೀಟಲ್ಲಿ ಯಾವ ರೀತಿ ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದರ ಕುರಿತಾಗಿ ಒಂದಷ್ಟು ಟಿಪ್ಸ್ನ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಹೆಲ್ಪ್ ಆಯಿತಾ ಮತ್ತು ನೀವೇನಾದರೂ ವಿಡಿಯೋ ನೋಡಿ ನೀವು ಎಕ್ಸಾಮ್ ಬರೆದಿದ್ದು ಅಂತಂದರೆ ನಿಮ್ಮ ಒಂದು ಒಪಿನಿಯನ್ನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಆದಷ್ಟು ಹೆಚ್ಚು ಸ್ಟೂಡೆಂಟ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಸಹ ಗೊತ್ತಾಗುತ್ತೆ ಆನ್ಸರ್ನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು, ಒಂದು ಎಫೆಕ್ಟಿವ್ ಆಗಿ ನಿಮ್ಮ ಆನ್ಸರ್ಸ್ನ ಪ್ರೆಸೆಂಟ್ ಮಾಡೋಕ್ಕೆ ಅನ್ನೋದನ್ನು. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.